Hi guys, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. I hope finally ನಾನು ಅಮ್ಮನ ಮನೆಗೆ ಬಂದೆ. ಮನುಷ್ಯನಿಗೆ ಏಪ್ರಿಲ್ 16ಗೆ ಎಕ್ಸಾಮ್ ಮುಗೀತು. ಅದಾದಮೇಲೆ ನಾವು 18ಗೆ ಹೊರಟ್ವಿ. ಅಲ್ಲಿಂದ ತೆಲಂಗಾಣದಿಂದ ಊರಿಗೆ ಹೊರಟ್ವಿ. ಅಲ್ಲಿ ಭಾನುವಾರ ನಮ್ಮ ಭಾವನ ಮಗಳದ್ದು ಇಬ್ಬರದ್ದು ಫಂಕ್ಷನ್ ಇತ್ತು. ಸೊ ಫಂಕ್ಷನ್ ಮುಗಿಸ್ಕೊಂಡು ಫೈನಲಿ ಇವತ್ತು ಊರಿಗೆ ಬಂದಿದ್ದೀವಿ. ಓಕೆ, ಭಾನುವಾರ ಆಗಿದ್ದಲ್ಲಿ 20ನೇ ತಾರೀಕು ಆಗಿದ್ದು, ಅದಕ್ಕಿಂತ ಮುಂಚೆನೇ ಬಂದಿದ್ವಿ. ಅಲ್ಲಿ ಒಂದು 6 ಡೇಸ್ 7 ಡೇಸ್ ಇದ್ವಿ. ಇವತ್ತು ಅಮ್ಮನ ಮನೆಗೆ ಬಂದಿದ್ದೀವಿ. ಇವತ್ತು 22 ಡೇಟು, ಮಂಗಳವಾರ. ಎಲ್ಲ ಫುಲ್ ಪೇಂಟಿಂಗ್ ನಡೀತಾ ಇದೆ ಮನೆಗೆ ಇವಾಗ. ಎಲ್ಲ ಮೆಸ್ಸಿ ಮೆಸ್ಸಿ ಅಂದರೆ ಐಟಮ್ಸ್ಗಳೆಲ್ಲ ನಿಮಗೆ ಗೊತ್ತು. ಪೇಂಟಿಂಗ್ ಮಾಡಿಸ್ತಾ ಇದ್ದಾರೆ. ತೋರಿಸ್ತೀನಿ ಒಂದ್ಸಲ ನಿಮಗೆ. ಪ್ಲೀಸ್ ನನ್ನ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ Subscribe ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ. ಆಲ್ ಅಂತ ಬರೋ ನೋಟಿಫಿಕೇಷನ್ ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳು, ಯಾವುದೇ ವೀಡಿಯೋಸ್ಗಳಾಗ್ಬೋದು, ನಿಮಗೆ ನೋಡೋಕ್ಕೆ ಫಸ್ಟ್ ಅವಕಾಶ ಆಗುತ್ತೆ. ಸೊ ಬನ್ನಿ ತೋರಿಸ್ತೀನಿ. ಇಲ್ಲೆಲ್ಲ ಮಧ್ಯ ಹಾಲ್ ಇದು. ಮಧ್ಯ ಹಾಲ್ದೆಲ್ಲ ಫ್ರಂಟಿಂದ ತೋರಿಸ್ತೀನಿ ಒಂದು ನಿಮಿಷ. ಸೊ ಫಸ್ಟು ನಾನು ಕಿಚನ್ ತೋರಿಸ್ಬಿಡ್ತೀನಿ. ನೋಡಿ ಇಲ್ಲಿ ಕಿಚನ್ಗೆ ನಾವು ಸಿಮೆಂಟ್ ಕಲರ್ ಯಾವಾಗಲೂ ಪೇಂಟ್, ನಾವು ಅಂದರೆ ಮನೆ ಕಟ್ಟಿಸ್ದಾಗಲೂ ಅಷ್ಟೇ ಸಿಮೆಂಟ್ ಕಲರ್ ಪೇಂಟೇ ಮಾಡಿಸಿದ್ದು, ಕಿಚನ್ ಅಲ್ವಾ. ಸೊ ಹಂಗಾಗಿ ಇಲ್ಲಿ ಪೇಂಟಿಂಗ್ ಎಲ್ಲ ಆಯಿತು. ನಮ್ಮದು ಲಗೇಜೆಲ್ಲ ತಂದು ಇಲ್ಲೇ ಇಟ್ಟಿದ್ದೀವಿ, ಯಾಕೆಂದರೆ ಫುಲ್ ಡ್ರೈ ಆಗೈತಲ್ಲ ಪೇಂಟು. ಸೊ ಹಂಗಾಗಿ ಏನು ಮಾಡಿದ್ವಿ ಅಂದರೆ ಲಗೇಜ್ ತಂದು ಇಲ್ಲೇ ಇಟ್ಟಿದ್ದೀವಿ. ಇದು ಕಿಚನ್ನು ಎಲ್ಲ ಹಂಗಂಗೆ ಇದೆ. ಪೇಂಟಿಂಗ್ ಎಲ್ಲ ಆದಮೇಲೆ ಇದು ಮಾಡ್ತಾರೆ. ಇದು ಕಿಚನ್ ಪಕ್ಕ ಇರೋ ಚಿಕ್ಕದು ಹಾಲ್ ಇದೆ. ನಿಮಗೆ ಗೊತ್ತು, ಇಲ್ಲೇ ನಾವು ಫ್ರಿಡ್ಜ್ ಇಟ್ಟಿದ್ದು ಇಲ್ಲಿ, ಈ ಪ್ಲೇಸು. ಇಲ್ಲಿ ದೇವ್ರ ಫೋಟೋ ಇಟ್ಟಿದ್ದು. ಇಲ್ಲಿ ನೋಡಿ ಇಷ್ಟಿದೆ ಎಲ್ಲ ಕಡೆನೂ. ಅಂದರೆ ಇಲ್ಲೊಂದು ಸ್ವಲ್ಪ ಐಟಮ್ಸು, ಅಲ್ಲೊಂದು ಸ್ವಲ್ಪ ಐಟಮ್ಸ್, ಇಲ್ಲೊಂದು ಸ್ವಲ್ಪ ಐಟಮ್ಸು, ಆ ಥರ ಇಟ್ಟಿದ್ದೀವಿ. ಇಲ್ಲಿಗೆ ಅಂದರೆ ಇಲ್ಲಿ ಬ್ಲೂ ಹಾಕಿದ್ದಾರೆ. ಇಲ್ಲಿ ಸ್ಕೈ ಬ್ಲೂ ಅಂತಾರಲ್ಲ, ಆ ಕಲರೆಲ್ಲ ಬ್ಲೂ. ಇದು ಯಾವ ಬ್ಲೂ ಅಂದರೆ ನೋಡಿ ಇಲ್ಲೇ ಕಾಣಿಸಿಲ್ಲ. ಅಂದರೆ ಇಲ್ಲಿ ಲೈಟಾಗಿ ಕಾಣಿಸ್ತಿದೆ, ಬಟ್ ಫೋನಲ್ಲಿ ಅದು ಫುಲ್ ಡಾರ್ಕ್ ಇದೆ ಆದರೆ. ಓಕೆ, ಇಷ್ಟು. ಇನ್ನು ಅದ್ರ ಪಕ್ಕ ಒಂದು ರೂಮ್ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೂ ಕೂಡ ಪಿಂಕ್ ಕಲರ್ ಇರ್ತಿರೋದು. ಪೇಂಟಿಂಗ್ ನಡೀತಾ ಇದೆ ಹಿಂದೆ ನೋಡಿ ಇಲ್ಲಿ. ಅಲ್ಲ ಅಮ್ಮ ನಿಂತಾರೆ ಇಲ್ಲಿ. ಹಿಂಗೆ ಬಂದ್ಬಿಡ್ತಾನೆ, ಮಧ್ಯೆ ಹಾಲ್ಗೆ ಬಂದ್ಬಿಡ್ತೀನಿ ಡೈರೆಕ್ಟಾಗಿ ಇವಾಗ, ಸರಿನಾ? ಮಧ್ಯೆ ಹಾಲ್ಗೆ ಇದೆ. ಹಾಂ, ಇವಾಗ ಇಲ್ಲಿಗೆ ಬಂದಿದ್ದೀನಿ ನೋಡಿ. ಇಲ್ಲೆಲ್ಲ ಎಲ್ಲ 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 ಅರಗಿದ್ದಾರೆ. ನೀವೇನೋ ಅನ್ಕೊಳ್ಳಲ್ಲ ಅಂತಲೂ ಕೂಡ ಗೊತ್ತು. ಇಲ್ಲಿ ಸ್ನಾನದ ಮನೆ ಇತ್ತಲ್ವ, ಸೊ ಸ್ನಾನದ ಮನೇನ ಇವಾಗ ರೂಮ್ ಮಾಡಿಬಿಟ್ಟಾರೆ. ಇವಾಗ ಹಿಂದೆಗಡೆ ಅಲ್ಲಿ ಸ್ನಾನದ ಮನೆ ಐತಲ್ವ, ಹಂಗಾಗಿ ಇದನ್ನು ರೂಮ್ ಮಾಡೋಕ್ಕೆ ಅಂತೇಳಿ ಎಲ್ಲ ಒಡೆದಾಕ್ಬಿಟ್ಟಾರೆಲ್ಲ. ಒಡೆದಾಕಿ ನೀಟಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೋಗೋಕ್ಕೆ ಪ್ಲೇಸ್ ಇಲ್ಲ ಇಲ್ಲಿ, ಯಾವ ಕಡೆಯಿಂದ ಹೋಗೋದು ಅಂತಲೇ ಗೊತ್ತಾಯ್ತಿಲ್ಲ. ಇಲ್ಲಿ ಎಲ್ಲ ತೆಳ್ಳಿ ತೆಳ್ಳಿ ಹೋಯ್ತಾ ಇದ್ದೀನಿ ನಾನು ಹೊರಗಡೆ. ಯಾರು? ಓಕೆ ಓಕೆ ಸಾರಿ, ಇದೊಂದು ರೂಮ್ ಐತೆ, ಅಲ್ಲಿ ಒಳಗಡೆ ಪೇಂಟ್ ನಮ್ಮ ಮಾಡ್ತಾಯಿದ್ದಾರಂತೆ, ಡೋರ್ ಲಾಕ್ ಮಾಡ್ಕೊಂಡವ್ರೆ. ಇನ್ನಷ್ಟೇ ನಾವು ಹೊರಗಡೆ ಮಾಡೋರೆ ಪೇಂಟು. ಓಕೆ, ಅಲ್ಲಿ ತೋರಿಸ್ದೆ ಅಲ್ವಾ ಈಗ. ಇವಾಗ ಇಲ್ಲೊಂದು ಅಷ್ಟೇ. ಇದು ಯಾವ ಕಲರ್ ಅಂತ ನನಗೆ ಗೊತ್ತಾಯ್ತಿಲ್ಲ. ನೋಡಿ ಹೆಂಗೆ ಕಾಮಿಡಿ ಮಾಡ್ತಾರೆ, ಮಿಕ್ಸ್ ಮಸಾಲ ಅಂತಿದ್ದು. ಓಕೆ, ಇಲ್ಲೆಲ್ಲ ಐಟಮ್ಸ್ಗಳೆಲ್ಲ ಹಿಂಗೆ ಹಿಂಗೆ ಐತಲ್ಲ, ಸೊ ಹಂಗಾಗಿ.
ಉಳ್ದಿಲ್ವಲ್ಲ ಹಾಕ್ತಾರೆ.
ಓಕೆ, ಹಾಂ
ಏನೇನು ಉಳ್ದಿದ್ದು ಎಲ್ಲ ವೇಸ್ಟ್ ಮಾಡ್ತಾರೆ, ಎಲ್ಲ ಮಿಕ್ಸ್ ಮಾಡ್ತಾರೆ.
ನೋಡಿ ಯಾವುದೋ ಮಿಕ್ಸ್ ಮಸಾಲ ಅಂತ ಹೇಳೋದು. ನನಗೆ ಇದು ಕಲರ್ ನೇಮೇ ಗೊತ್ತಾಯ್ತಲ್ಲ ನನಗೆ ಇದು. ಯಪ್ಪ, ಹೋಗ್ಲಿ ಬಿಡಿ. ಅವರೇ ಹೇಳಿದ್ದು ನನಗೆ ಮಿಕ್ಸ್ ಮಸಾಲ ಅಂತ ಹೇಳಿದ್ರು ಎಲ್ಲ ಕಲರ್ಗಳು.
ಎಲ್ಲ ಒಂದೇ ತರ ಕಾಣ್ತಾ ಕಣಲೆ. ಇದು ಹೊಸ ಗೋಡೆ ಅಲ್ವಾ?
ಹಾಂ ಹಾಂ
ಹೊಸ ಗೋಡೆ ಇದು. ಒಂದ್ಸತಿ ಹೊಡೆದಿವಲ್ಲ, ಎಲ್ಲ ಒಂದ್ಸತಿ ಒಣಗಿದ್ಮೇಲೆ ಎಲ್ಲ ಒಂದೇ ತರ ಕಾಣ್ತಾ, ಕ್ಲೀನಾಗಿ ಕಾಣ್ತವೆ.
ಹಾಂ ಹಾಂ ಓ ಹಂಗಾ? ನಂಗಂತೂ ಗೊತ್ತಾಗಿಲ್ಲ, ನೀವೇ ಅರ್ಥ ಮಾಡ್ಕೊಂಬಿಡಿ, ಗೊತ್ತಿಲ್ಲ ನನಗೆ ಕಲರು.
ಕಲರ್ ಗೊತ್ತಾಗ್ತದೆ, ಅದಕ್ಕೆ ಹೇಳಿದ್ದು ಮಿಕ್ಸ್ ಮಸಾಲ ಅಂತ.
ಓ ಹಂಗಾದ್ರೆ ಇವ್ರು ಹೇಳಿರೋದು ನಿಜ. ಎಲ್ಲ ಪೇಂಟಿಂಗ್ಗಳು ಸ್ವಲ್ಪ ಮಿಕ್ಕಿರೋದೆಲ್ಲ ಹಾಕೊಂಡು ಮಿಕ್ಸ್ ಮಾಡಿರೋದು ಇದು.
ಅದಕ್ಕೆ ಮಿಕ್ಸ್ ಮಸಾಲ ಅಂದಿದ್ದು.
ಆದ್ರೂ ಮಾತ್ರ ಇದು ಚೆನ್ನಾಗೈತೆ. ಸಿ ಅಮ್ಮ ಅಮ್ಮ ನಿಂತವ್ರೆ. ಇಲ್ಲೊಂದಷ್ಟು ಐಟಮ್ಸ್ಗಳೆಲ್ಲ ಇಲ್ಲಿ ಎಲ್ಲ ಕಡೆನೂ ಐಟಮ್ಸ್ಗಳೆಲ್ಲ ಫುಲ್ ಆಲ್ಮೋಸ್ಟ್ ಎಲ್ಲ ಕಡೆನೂ ಹರಡೈತೆ. ಇದು ಸ್ನಾನದ ಮನೆ. ಓಕೆ, ಬೇಜಾರಾಗಬಾರ್ದು ಅಂತ ಅಲ್ಲಿ ಸಾಂಗ್ಗಳು ಹಾಕೊಂಡವ್ರೆ ಅಷ್ಟೇ. ಎಲ್ಲ ಕಡೆನೂ ಇಲ್ಲಿ ಪೇಂಟ್ ಏನು ಮಾಡಿಲ್ಲ.
ಇತ್ತು ನೋಟ. ನಿನ್ನ ಹತ್ರನೇ ಜಾಸ್ತಿ ಇರೋದಿಲ್ಲ.
ಸೊ ನೋಡಿದ್ರೆಲ್ಲ ಮನೆ ಸುತ್ತ ಫುಲ್ಲು ಪೇಂಟಿಂಗ್ ಆಗಿದೆ. ನಾನು ನನ್ನ ಮಗನ ಕೈಲಿ ಕೊಟ್ಟು ಕಳಿಸಿದೆ, ವೀಡಿಯೋ ಮಾಡ್ಕೊಬಾ ಅಂತ. ನಾನು ಒಳಗಡೆನೇ ಇದ್ದೆ, ಅವ್ನು ಹೊರಗಡೆ ಹೆಂಗಿದ್ರು ಆಟ ಆಡ್ತಾಯಿದ್ದ ಅಲ್ವಾ. ಸೊ ಒಂದು ರೌಂಡು ತೋರಿಸ್ಕೊಂಬ ಯಾವ ಥರ ಇದೆ ಅಂತ ಕಳಿಸಿದೆ. ಫ್ರಂಟಲ್ಲೆಲ್ಲ ಆಗೈತೆ, ಫ್ರಂಟು ಬ್ಯಾಕ್ ಸೈಡು ಸೈಡಲ್ಲೆಲ್ಲ ಆಲ್ಮೋಸ್ಟು ಎಲ್ಲ ಆಗಿದೆ. ಒಳಗಡೆನೂ ಕೂಡ ಎಲ್ಲ ಆಗಿದೆ. ಕೆಳಗಡೆ ಹತ್ರ ರೆಡ್ ಕಲರ್ ಪೇಂಟ್ ಮಾಡ್ತಾಯಿದ್ರಲ್ಲ ಅದಷ್ಟು ಅಷ್ಟೇ, ಇನ್ನೇನಿಲ್ಲ. ಅವ್ರದ್ದೆಲ್ಲ ಮಾಡಿದ್ರೆ ಇನ್ನು ಎಲ್ಲ ಕ್ಲೀನಿಂಗು ಐಟಮ್ಸ್ಗಳೆಲ್ಲ ಎಲ್ಲ ಶಿಫ್ಟ್ ಮಾಡ್ಕೋಬೇಕು. ಆ ಥರ ಸ್ಮೆಲ್ಗೆ ಒಂಥರ ಹೆಂಗೆ ಅನಿಸ್ತಿದೆ ಅಂದರೆ ತಲೆ ವಾಮಿಟಿಂಗ್ ಆಗೋ ಥರ ತಲೆನೋವು ಈ ಥರ ಪೇಂಟಿಂಗ್ ಅಲ್ವಾ, ಯಪ್ಪ ಡೋರ್ಗೆ ಆ ಹೊಸ್ಲಿಗೆ ಇದು ಇದಕ್ಕೇನು ಅನ್ನಿಸ್ತಾ ಇಲ್ಲ, ಅದು ಇಲ್ಲಿ ಕೆಳಗಡೆದು ಹಾಕೋರ್ಲಿ ಇದು ಸಿಕ್ಕಾಪಟ್ಟೆ ಪೇಯ್ನ್, ಅಂದರೆ ತಲೆನೋವು, ವಾಮಿಟಿಂಗ್.
ಒಂದು ಏಕ ಅವ್ನು ಏನು ಹೇಳ್ತಾರೆ ಅದನ್ನೇ ಮಾಡು.
ಸರಿ ಬರಲಿಲ್ಲ.
ಆಯ್ತಾ?
ಆಯ್ತು, ಅಲ್ಲಿ ಲೈಟ್ ಐತಟ್ಟಲ್ಲದು.
ನೋಡಿ ಫ್ರೆಂಡ್ಸ್, ಮುಖ ತೋರಿಸ್ತಾ ಇಲ್ಲ ಅಂತ ಹೇಳಿ.
ಅಷ್ಟಕ್ಕೆಲ್ಲ ಪೇಂಟ್ ಮಾಡಿಸ್ಬೇಕಿತ್ತು, ಮಂಚ, ದಿವಾನ್ ಕಟ್ಟು ಎಲ್ಲ ಒಳಗಡೆ ಐತೆ. ಮತ್ತೆ ಹೊರ್ಗಡೆ ತಗೊಂಡೋಗಿ ಪೇಂಟ್ ಮಾಡ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಇಲ್ಲಿ ಪೇಂಟ್ ಇವಾಗ ಜಸ್ಟ್ ಮಾಡಿಸಿರೋದು ಇದು. ಇಲ್ಲೂ ಅಷ್ಟೇ ರೂಮಲ್ಲಿ ದಿವಾನ್ ಕಟ್ ಎಡ್ಜಿಗೆ ಅಷ್ಟೇ, ಈ ಥರ ಎಡ್ಜಿಗೆ ಮತ್ತು ಬ್ಯಾಕ್ ಸೈಡ್ಗೆ, ಆಮೇಲೆ ಕಿಟಕಿಗಳಿಗೆಲ್ಲ ಆಗೈತೆ ಆಲ್ರೆಡಿ ಎಲ್ಲ. ಒಟ್ಟಿನಲ್ಲಿ ಫಿನಿಶ್ ಆಯಿತು, ಪೇಂಟಿಂಗ್ದೆಲ್ಲ ಮುಗೀತು. ಇವಾಗ ಜಸ್ಟು ಹೊರಟ್ರು. ಆಮೇಲೆ ಗೋಡೆ ಮೇಲೆ ಈ ಥರ ಅದೇ ಸ್ಟಿಕ್ಕರ್ ತೊಗೊಬಂದು ಪೇಂಟ್ ಮಾಡಿಸ್ತಾರಲ್ಲ, ಸೊ ಆ ಥರ ಮಾಡಿಸಿದ್ದು. ಫಸ್ಟೇ ತೋರಿಸ್ದೆ ನಾನು ನಿಮಗೆ. ಸ್ಟಿಕ್ಕರ್ ತಂದ್ಬಿಟ್ಟು ಪೇಂಟ್ ಮೇಲೆ ಈ ಥರ ಏನೋ ಮಾಡ್ತಾರೆ, ರೋಲ್ ಮಾಡ್ತಾರಲ್ಲ, ಆ ಥರ ಮಾಡಿರೋದು. ಒಂದು ಸೈಡ್ಗೆ ಮಾತ್ರ ಇದು ಆರೆಂಜ್ ಕಲರ್, ಇದು ಒಂಥರ ಎಲ್ ಶೇಪಲ್ಲಿ ಈ ಥರ. ಇಲ್ಲಿ ನೋಡಿ, ಈ ಥರ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಆದರೆ ಸೆವೆನ್ ಥರ ಬರುತ್ತೆ. ಆ ಕಡೆ ಹೋದರೆ ಎಲ್ಲೋ ಸೇಮ್. ಈ ಕಡೆಗೆ ಒಂಥರ ಈ ಲೈಟ್ ಒಂಥರ ಕ್ರೀಮಿ ಕಲರ್ ಥರ ಇರ್ತದೆ, ಆ ಥರ ಪೇಂಟ್ ಮಾಡಿಸೋದು. ಇಲ್ಲಿ ಯಾವುದೋ ಒಂಥರ ಫ್ಲವರ್ಸ್ ಥರ ಏನೋ ಹಾಕ್ಸಿದ್ದು, ಬಟ್ ಅದು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಒಂದೇ ಒಂದು ಸೈಡಿಗೆ ಮಾತ್ರ ಇದು ಮಾಡಿ ಬಿಡಿಸಿದ್ದು ಅಷ್ಟೇ. ಇಲ್ಲೂ ಕೂಡ ಹಂಗೇನ ಡೋರ್ ಹತ್ರ ಆ ಕಡೆ ಈ ಕಡೆ ಒಂದು ಹಾಕ್ಸಿದಷ್ಟೇ. ಇನ್ನು ಈ ರೂಮಲ್ಲಿ ಬರೋದಾದರೆ ಇಲ್ಲೂ ಅಷ್ಟೇ, ಒಂದು ಸೈಡ್ಗೆ ಯಾವಾಗಲೂ ಅಷ್ಟೇ ಒಂದು ಸೈಡ್ಗೆ ಈ ಥರ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡಿಸಿರೋದು. ಸೊ ಫೈನಲಿ ಫಿನಿಶ್ ಆಯಿತು. ಇದೆಲ್ಲ ಇಲ್ಲಿಲ್ಲೇ ಐತೆ, ಇದೆಲ್ಲ ಎತ್ತಿ ಕ್ಲೀನ್ ಮಾಡಬೇಕಷ್ಟೇ.
ಇಲ್ಲಿ ರೂಮಲ್ಲೂ ಅಷ್ಟೇ ಎಲ್ಲ ಫುಲ್ ಅರ್ಗಾಗುತ್ತೆ. ಇದು ಪಿಂಕ್ ಕಲರ್ ಅಲ್ವಾ ಹೊಡ್ಸಿರೋದು, ಸೊ ಅಲ್ಲಿಗೆ ಆರೆಂಜ್ ಈ ಥರ ಹಾಕಿರೋದು. ಆ ಕಡೆ ಈ ಕಡೆ ಒಂದು ಬ್ಲೂ ಕಲರ್ದು ಇರಲಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಆಮೇಲೆ ಈ ಸೈಡಲ್ಲಿ ಎಡ್ಜ್ಗೆ, ಈ ಎಡ್ಜ್ ಮತ್ತು ಕೆಳಗಡೆ ಈ ಎಡ್ಜ್ಗೆ ಈ ಥರ ಬಿಡಿಸಿದ್ದೀವಿ. ಇದಷ್ಟೇ, ಎಲ್ಲ ಇಲ್ಲೆಲ್ಲ ಅರ್ಗೈತೆ. TV ಎಲ್ಲ ಬಿಚ್ಚಿಟ್ಟಿದ್ದೀವಿ. ಇದೆಲ್ಲ ಇವಾಗ ಕ್ಲೀನ್ ಮಾಡ್ಕೊಂಬಿಡ್ಬೇಕಷ್ಟೇ, ಇನ್ನೂ ಮುಗೀತು. ಆಮೇಲೆ ಎಲ್ಲ ಫುಲ್ಲು ಪೇಂಟ್ ಮಾಡೋದೆಲ್ಲ ಎಲ್ಲ ಇಲ್ಲಿಲ್ಲೇ ಐತೆ. ಬಕೆಟೆಲ್ಲ ನೀಟಾಗಿ ವಾಶ್ ಮಾಡಿ ಇಡ್ತವ್ರೆ. ಸೊ ಅಷ್ಟೇ, ಇವತ್ತಿಂದು ಸದ್ಯಕ್ಕೆ ಮುಗೀತು ಪೇಂಟಿಂಗ್ದೆಲ್ಲ. ಸೊ ಇದೆಲ್ಲ ಕ್ಲೀನ್ ಆದಮೇಲೆ ಒಂದು ಸಲ ಬೇಕಾದರೆ ವೀಡಿಯೋ ಮಾಡ್ತೀನಿ. ಇಲ್ಲಿಗೆ ಇದು ಈ ಒಂಥರ ಯಾವ ಥರ ಅಂದರೆ ಈ ಗಣೇಶನ ಕಲರ್ ಅಂತಾರಲ್ಲ, ಆ ಕಲರ್ ಇದು. ಆರೆಂಜ್, ಇದು ಆರೆಂಜ್ ಥರನೇ ಅನ್ನಿಸ್ತಲ್ಲ ಒಟ್ಟಿನಲ್ಲಿ. ಇದು ಇಲ್ಲಿ ನೋಡೋವಾಗ ಪಿಂಕ್ ಥರ ಅನ್ನಿಸ್ತೈತೆ, ಬಟ್ ಇದು ಆರೆಂಜ್ ಕಲರ್ ಇದು. ಸೊ ಪೇಂಟಿಂಗ್ ಎಲ್ಲ ಮುಗೀತು, ಇನ್ನೇನೇ ಇದ್ರೂ ಕ್ಲೀನಿಂಗ್ ಅಷ್ಟೇ. ಸೊ ಕ್ಲೀನಿಂಗ್ ಎಲ್ಲ ಆಗಿ ಇದೆಲ್ಲ ಇನ್ನೂ ಶೋಕೇಸ್ ಎಲ್ಲ ಕ್ಲೀನ್ ಮಾಡಬೇಕು, TV fit ಮಾಡಬೇಕು. ಅದಾದಮೇಲೆ ಇದೆಲ್ಲ ನೀಟಾಗಿ ಒಂದೊಂದು ಕಡೆಗೆಲ್ಲ ಸೆಟಪ್ ಮಾಡಬೇಕು ಒಟ್ಟಿನಲ್ಲಿ. ಸೊ ಇಷ್ಟೇ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾರೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಕಿಚನ್ ತೋರಿಸ್ತೀನಿ ಸ್ವಲ್ಪ ಅಷ್ಟೇ ಸೆಟಪ್ ಮಾಡಿರೋದು ನೋಡಿ. ಇನ್ನೂ ಜೋಡಿಸೋದೆಲ್ಲ ಐತೆ. ಎಷ್ಟು ಬೇಕೋ ಪಾತ್ರೆಗಳು ಅಷ್ಟು ಮಾತ್ರ ಇಲ್ಲಿ ಇಟ್ಕೊಂಡಿರೋದು ಅಷ್ಟೇ, ಇನ್ನೂ ಎಲ್ಲ ಜೋಡಿಸಿಲ್ಲ. ಇನ್ನು ಸ್ವಲ್ಪ ರೇಷನ್ ಬಾಕ್ಸಲ್ಲಿ ಇಲ್ಲಿ ಇಟ್ಟಿದ್ದೀವಿ. ಎಲ್ಲ ಹಂಗೆ ಹಂಗೆ ಸ್ವಲ್ಪ ಸ್ವಲ್ಪ ಎಲ್ಲ ನೀಟಾಗಿ ಜೋಡಿಸ್ಬಿಟ್ರೆ ಆಗೋಯ್ತು. ಟೀ ಮಾಡಿದರು, ಟೀ ಮಾಡಿದ್ದೆಲ್ಲ ಅಲ್ಲಲ್ಲಿ ಇಟ್ಟಿದ್ದೀನಿ. ಸಾಂಬಾರ್ದು ಇವತ್ತು ನಾನೇ ಅಡುಗೆ ಮಾಡಿದೆ, ಪಾಪ ಎಲ್ಲ ಅಷ್ಟೊಂದು ಕೆಲಸ ಮಾಡ್ತಿದ್ರಲ್ವ. ಸೊ ಅದಕ್ಕೆ ಇವತ್ತು ನಾನೇ ಮುದ್ದೆ ಅನ್ನ ಸಾಂಬಾರು ಮಾಡಿದೆ. ಮುಗೀತು, ಎಲ್ಲ ಫುಲ್ ಫಿನಿಶ್ ಆಯಿತು. ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನನ್ನ ವಾಯ್ಸ್ ಎಲ್ಲ ಫುಲ್ಲು ಹೋಗ್ಬಿಟ್ಟಿದೆ, ನೋಡಬೇಕು ಹೆಂಗಾಗುತ್ತೆ ಅಂತ. ನಾನು ವ್ಲಾಗ್ನು ಕೂಡ ಮಾಡಿ ಹಾಕಿಲ್ಲ, ಅಲ್ಲಿಂದ ಬಂದಮೇಲೆ ಹಾಗೇ ಏನೋ ಹಾಕಿಲ್ಲ, ತುಂಬಾ ಕೆಲಸ ಇದೆ ಇನ್ನೂ. ಸೊ ಹಂಗಾಗಿ ಸದ್ಯಕ್ಕೆ ಇವತ್ತಿಗೆ ಇಷ್ಟೇ ಅಂತ ಅನ್ಕೋತೀನಿ. Thank you. ಆದರೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ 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 ಲೈಕ್ ಮಾಡಿ. ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ Subscribe ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ. ಆಲ್ ಅನ್ನೋ ನೋಟಿಫಿಕೇಷನ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸ್ಗಳೆಲ್ಲ ನಿಮಗೆ ಫಸ್ಟು ನೋಡೋಕ್ಕೆ ಆಗುತ್ತೆ. ಓಕೆನಾ?